ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಕಡೆಯಿಂದ ಟಿಕೆಟ್ ವಿಚಾರವಾಗಿ ಭಾರಿ ಪೈಪೋಟಿ ನಡೀತಾ ಇದೆ. ಎಸ್.ಟಿ. ಸೋಮಶೇಖರ್ ಜೊತೆಗೆ ಸಿ.ಟಿ. ರವಿ ನಡುವೆ ಜಂಗಿ ಕುಸ್ತಿ ಈಗ ಆರಂಭ ಆಗಿದೆ. ಡಿ.ವಿ. ಸದಾನಂದ ಗೌಡರ ಕ್ಷೇತ್ರದಿಂದ ಕಣಕ್ಕಿಳಿಸಲು ಸಿ.ಟಿ. ರವಿ ಲಾಬಿಯನ್ನ ಮಾಡ್ತಿದ್ದಾರೆ, ಅಂದ್ರೆ ಲಾಬಿ ಪಡ್ತಾ ಇದ್ದಾರೆ. ಇದೇ ಕ್ಷೇತ್ರದಿಂದ ಪುತ್ರನ ರಾಜಕೀಯ ಭವಿಷ್ಯವನ್ನ ರೂಪಿಸಲು ಎಸ್.ಟಿ. ಸೋಮಶೇಖರ್ ಅವರು ಕಸರತ್ತನ್ನ ಮಾಡ್ತಿದ್ದಾರೆ. ಸಿ.ಟಿ. ರವಿ ಅವರ ಎಂಟ್ರಿಯಿಂದ STS ಅಂದ್ರೆ ಎಸ್.ಟಿ. ಸೋಮಶೇಖರ್ ಪುತ್ರನಿಗೆ ಇಲ್ಲಿ ಟಿಕೆಟ್ ಡೌಟ್ ಅಂತ ಹೇಳಲಾಗ್ತಾ ಇದೆ. ಸೊ ಮೂಲ ವಲಸಿಗರ ನಡುವೆ ಕ್ಷೇತ್ರ ಟಿಕೆಟ್ಗಾಗಿ ಈಗ ಫೈಟ್ ಅಂತೂ ಜೋರಾಗಿದೆ. ಬಿಜೆಪಿಯಿಂದ ಪುತ್ರನಿಗೆ ಟಿಕೆಟ್ ಸಿಗುವಂತ ಭರವಸೆ ಕಡಿಮೆ ಇದೆ. ಹಾಗಾಗಿ ಪುತ್ರ ನಿಶಾಂತ್ಗೆ ಕಾಂಗ್ರೆಸ್ ಕಡೆಯಿಂದ ಟಿಕೆಟ್ ಕೊಡಿಸಲು ಎಸ್.ಟಿ. ಸೋಮಶೇಖರ್ ಅವರು ಕಸರತ್ತನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಸೊ ಬೆಂಗಳೂರು ಉತ್ತರ ಲೋಕಸಭಾ ಬಿಜೆಪಿ ಟಿಕೆಟ್ಗೆ ನಡೀತಾ ಇರುವಂತಹ ಪೈಪೋಟಿ ಇದು. ಎಸ್.ಟಿ. ಸೋಮಶೇಖರ್ ಜೊತೆಗೆ ಸಿ.ಟಿ. ರವಿ ನಡುವೆ ಜಂಗಿ ಕುಸ್ತಿ ಈಗ ಇನ್ಮೇಲೆ ಆರಂಭ ಆಗತ್ತೆ. ಡಿ.ವಿ. ಸದಾನಂದ ಗೌಡರ ಕ್ಷೇತ್ರದಿಂದ ಕಣಕ್ಕಿಳಿಸಲು ಸಿ.ಟಿ. ರವಿ ಲಾಬಿಯನ್ನು ನಡೆಸ್ತಾ ಇರುವಂಥದ್ದು. ಇದೇ ಕ್ಷೇತ್ರದಿಂದ ಪುತ್ರನ ರಾಜಕೀಯ ಭವಿಷ್ಯವನ್ನು ರೂಪಿಸಲು ಎಸ್.ಟಿ. ಸೋಮಶೇಖರ್ ಅವರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಿ.ಟಿ. ರವಿ ಎಂಟ್ರಿಯಿಂದ ಇಲ್ಲಿ ಎಸ್.ಟಿ. ಸೋಮಶೇಖರ್ ಅವರ ಪುತ್ರನಿಗೆ ಟಿಕೆಟ್ ಡೌಟ್, ಅಂದರೆ ಸಿಗೋದು ಬಹಳ ಕಷ್ಟ ಆಗತ್ತೆ. ಮೂಲ ವಲಸಿಗರ ನಡುವೆ ಕ್ಷೇತ್ರ ಮತ್ತು ಟಿಕೆಟ್ಗಾಗಿ ಇಲ್ಲಿ ಪೈಪೋಟಿ ಅಥವಾ ಫೈಟ್ ಅಂತೂ ಜೋರಾಗಿ ಇದೆ. ಸೊ ಬಿಜೆಪಿಯಿಂದ ಪುತ್ರನಿಗೆ ಟಿಕೆಟ್ ಕೈ ತಪ್ಪುವಂಥ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ತನ್ನ ಪುತ್ರನಿಗೆ ನಿಶಾಂತನಿಗೆ ಕಾಂಗ್ರೆಸ್ ಕಡೆಯಿಂದ ಟಿಕೆಟ್ ಕೊಡಿಸಬೇಕು ಅಂತೇಳಿ ಕಾಂಗ್ರೆಸ್ ಕಡೆಯಿಂದ ಮಾತುಕತೆ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಸೊ ಮುಂದೆ ಲೋಕಸಭಾ ಚುನಾವಣೆಗಾಗಿ ಯಾರಿಗೆ ಟಿಕೆಟ್ ನೋಡಬೇಕು, ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಸೂಕ್ತ ಅಭ್ಯರ್ಥಿ ಅನ್ನೋದು ಬಹಳಷ್ಟು ಕಷ್ಟಕರ ವಿಚಾರ ಇದು. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ನಡುವೆ ಈಗ ವಾಗ್ವಾದ ಶುರುವಾಗ್ತಾ ಇದೆ, ಕುಸ್ತಿ ಶುರುವಾಗುತ್ತೆ ಇನ್ಮೇಲೆ. ಬೆಂಗಳೂರು ಉತ್ತರ ಲೋಕಸಭಾ ಬಿಜೆಪಿ ಟಿಕೆಟ್ಗೆ ಪೈಪೋಟಿ ಜೋರಾಗಿರುವಂಥ ಹಿನ್ನೆಲೆಯಲ್ಲಿ ಎಸ್.ಟಿ. ಸೋಮಶೇಖರ್ ಜೊತೆಗೆ ಸಿ.ಟಿ. ರವಿ ನಡುವೆ ಜಂಗಿ ಕುಸ್ತಿ ಆರಂಭವಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ ಡಿ.ವಿ. ಸದಾನಂದ ಗೌಡರ ಕ್ಷೇತ್ರದಿಂದ ಕಣಕ್ಕಿಳಿಯಲು ಸಿ.ಟಿ. ರವಿ ಅವರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೇ ಕ್ಷೇತ್ರದಿಂದ ಪುತ್ರನ ರಾಜಕೀಯ ಭವಿಷ್ಯವನ್ನು ರೂಪಿಸಲು ಮತ್ತೊಂದು ಕಡೆಯಿಂದ ಎಸ್.ಟಿ. ಸೋಮಶೇಖರ್ ಅವರ ಪ್ರಯತ್ನ ಇದು. ಸಿ.ಟಿ. ರವಿ ಅವರ ಎಂಟ್ರಿಯಿಂದ ಎಸ್.ಟಿ. ಸೋಮಶೇಖರ್ ಅವರ ಪುತ್ರನಿಗೆ ಟಿಕೆಟ್ ಸಿಗೋದು ಬಹಳ ಡೌಟ್, ಅಂದರೆ ಬಹಳ ಕಮ್ಮಿ. ಸೊ ಮೂಲ ವಲಸಿಗರ ನಡುವೆ ಈಗ ಕ್ಷೇತ್ರ ಮತ್ತು ಟಿಕೆಟ್ಗಾಗಿ ಜೋರಾಗಿರುವಂಥ ಫೈಟ್ ಆರಂಭ ಆಗತ್ತೆ. ಬಿಜೆಪಿಯಿಂದ ಪುತ್ರನಿಗೆ ಟಿಕೆಟ್ ಸಿಗೋದು ಬಹಳ ಕಷ್ಟ ಇರುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಡೆಯಿಂದಾನೂ ಏನಾದರೂ ಸಿಗತ್ತಾ ಅನ್ನುವಂಥ ಪ್ರಯತ್ನ ಈಗ ಎಸ್.ಟಿ. ಸೋಮಶೇಖರ್ ಕಡೆಯಿಂದ ನಡೀತಾ ಇದೆ. ಸೊ ಹಾಗಾಗಿ ಈ ಹಿಂದೆ ಸಾಕಷ್ಟು ಬಾರಿ ಅಸಮಾಧಾನವನ್ನ ಹೊರಹಾಕಿದ್ರು ಎಸ್.ಟಿ. ಸೋಮಶೇಖರ್ ಅವರು. ಬಹಿರಂಗವಾಗಿ ಎಲ್ಲೂ ಹೇಳಿಲ್ಲ ಪಕ್ಷವನ್ನು ಬಿಟ್ಟು ಹೋಗ್ತೀನಿ ಅಂತೇಳಿ. ಆದರೆ ಬಿಜೆಪಿಯ ನಾಯಕರ ಈ ರೀತಿಯಾಗಿ ಮುನಿಸು ಆಗಿರಬಹುದು ಅಥವಾ ಒಡಕು ಮತ್ತು ಈ ಫೈಟ್ ಶುರುವಾದ ಬೆನ್ನಲ್ಲೇ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂಥ ಎಲ್ಲ ಸಾಧ್ಯತೆ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಬಿಜೆಪಿಯ ನಾಯಕರಲ್ಲಿ ಫೈಟ್ ಶುರುವಾಗುವಂಥ ಎಲ್ಲ ಸಾಧ್ಯತೆ ಇದೆ. ಎಸ್.ಟಿ. ಸೋಮಶೇಖರ್ ಅವರು ತನ್ನ ಪುತ್ರನಿಗೆ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಡ್ಬೇಕು ಅಂತೇಳಿ ಒಂದ್ ಕಡೆ ಪ್ರಯತ್ನ ಆದರೆ ಅದೇ ಕ್ಷೇತ್ರದಿಂದ ಸಿ.ಟಿ.ರವಿ ಅವರು ಕಣಕ್ಕಿಳಿಬೇಕು ಅನ್ನುವಂಥದ್ದು. ಸೊ ಏನಾಗಬಹುದು ಮುಂದಿನ ದಿನಗಳಲ್ಲಿ?
ಏನ್ ಕುಮಾರ್, ಬಿಜೆಪಿನಲ್ಲಿ ಒಂದಷ್ಟು ಗೊಂದಲಗಳಿಗೆ ಈ ಒಂದು ಟಿಕೆಟ್ ಕಾರಣ ಆಗುವಂತ ಸಾಧ್ಯತೆ ಇದೆ. ಅದು ವಿಶೇಷ ಅಂತಂದ್ರೆ ಇತ್ತೀಚೆಗೆ ಏನು ಹಿರಿಯ ನಾಯಕರು ಮತ್ತು 70 ತುಂಬಿದಂತವರಿಗೆ ಟಿಕೆಟ್ ನ ಕೊಡೋದು ಆ ಚರ್ಚೆಯ ಭಾಗವಾಗಿ ಹಲವಾರು ಜನ ಟಿಕೆಟ್ ಅನ್ನ ಆಕಾಂಕ್ಷಿಗಳಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ನಾಯಕ ಉತ್ತರ ಅನಂತಕುಮಾರ್ ಹೆಗಡೆ ಇರ್ಬೋದು, ಅಥವಾ ಕೋಲಾರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡರು ಇರ್ಬೋದು, ಅಥವಾ ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಇರ್ಬೋದು, ಅದೇ ರೀತಿ ಬಾಗಲಕೋಟೆಯಲ್ಲಿ ರಮೇಶ್ ಜಿಗಜಿಣಗಿ ಇರ್ಬೋದು. ಈ ರೀತಿ ಬೇರೆ ಬೇರೆ ಹಿರಿಯ ನಾಯಕರುಗಳು ಏನು ಅವರು ಆ ವಯೋಸಹಜ ಕಾರಣದಿಂದ ಟಿಕೆಟ್ ಅಂತ ಒಂದು ಆತಂಕ ಏನಿದೆ, ಆತಂಕದ ಭಾಗವಾಗಿ ಸೋತಿರುವಂತ ಶಾಸಕರಿಗೆ, ಮಾಜಿ ಶಾಸಕರಿಗೆ ಟಿಕೆಟ್ ಬೆಲೆ ಬಿದ್ದಿದೆ. ಮುಂಬರುವಂತ ಈ ಬಾರಿ ಏನು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರ ಬರುತ್ತೆ, ನಮಗೂ ಸಹ ಒಂದು ರಾಜಕೀಯ ಲಕ್ಕು ಕುದುರಬಹುದು, ನಾವು ಸಹ ಸಂಸದರಾಗ್ಬೋದು ಮತ್ತು ಸಚಿವರಾಗ್ಬೋದು ಅಂತ ಆಸೆ ಕೆಲ ನಾಯಕರು ಕಂಡುಕೊಂಡಿದ್ದಾರೆ. ಆ ಭಾಗವಾಗಿ ಸಿ.ಟಿ. ರವಿನೂ ಸಹ ತಮ್ಮ ಒಂದು ಕ್ಷೇತ್ರವನ್ನ ಒಂದು ವಲಸೆ ಬರಬೇಕು ಅಂತ ಒಂದು ಆ ಒಂದು ಕ್ಷೇತ್ರದಲ್ಲಿ ಸ್ಪರ್ಧಿಸಬೇಕು ಅಂತ ಒಂದು ಉದ್ದೇಶನೂ ಸಹ ಸಿ.ಟಿ. ರವಿಗಿದೆ. ಅಲ್ಲಿ ಏನು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಾಲಿ ಸಂಸದೆ ಮತ್ತು ಕೇಂದ್ರ ಸಚಿವರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಒಂದು ವೇಳೆ ಅಲ್ಲಿನ ಸ್ಪರ್ಧಿಸದಿದ್ದಲ್ಲಿ ಅವರನ್ನ ಬೆಂಗಳೂರಿಗೆ ಏನಾದ್ರು ವಲಸೆ ಬಂದಿದ್ದೆ ಅದಲ್ಲಿ ಆ ಒಂದು ಕ್ಷೇತ್ರದಿಂದ ತಾವು ಸ್ಪರ್ಧಿಸಬೇಕು ಅಂತ, ಅಲ್ಲಿ ಒಂದು ವೇಳೆ ಅವಕಾಶ ಸಿಗದಿದ್ದಲ್ಲಿ ಉತ್ತರ ಕ್ಷೇತ್ರದಿಂದ ಡಿ.ವಿ. ಸದಾನಂದ ಗೌಡರು ಸ್ಪರ್ಧಿಸೋದಿಲ್ಲ ಅಂತ ಏನ್ ಹೇಳ್ತಾ ಇದ್ದಾರೆ, ಆ ಒಂದು ಕ್ಷೇತ್ರದಿಂದ ನಾವು ಕಣಕ್ಕಿಳಿಬೇಕು ಅಂತ. ಆದ್ರೆ ಅಂತಿಮ ಹಂತದಲ್ಲಿ ಈಗ ಸದಾನಂದ ಗೌಡ್ರೆ ನಾನು ಈ ಬಾರಿನೂ ಸಹ ನಮ್ಮ ಕ್ಷೇತ್ರದಲ್ಲಿ ಕಣಕ್ಕಿಡ್ತೇನೆ ಅಂತ ಸಂದೇಶವನ್ನು ರವಾನೆ ಮಾಡ್ತಾರೆ. ಅದು ಯಾವ ತರ ಸಂದೇಶ, ಅದು ಯಾವ ರೀತಿ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಆದ್ರೆ ಈ ನಡುವೆ ಎಸ್.ಟಿ. ಸೋಮಶೇಖರ್ ಮಗನಿಗೆ ನಿಶಾಂತ್ ಬೆಂಗಳೂರಿನ ಉತ್ತರದಿಂದ ಕಾಂಗ್ರೆಸ್ ಟಿಕೆಟ್ ಕೊಡಿಸ್ಲಿಕ್ಕೆ ನಾವು ಸ್ಪಷ್ಟವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಕಾಂಗ್ರೆಸ್ ಇಂದ ಟಿಕೆಟ್ ಕೊಡಿಸ್ಲಿಕ್ಕೆ ಎಸ್.ಟಿ. ಸೋಮಶೇಖರ್ ಹರಸಾಹಸ ಮಾಡ್ತಾ ಇದ್ದಾರೆ. ಸದಾನಂದ ಗೌಡರು ಆ ಒಂದು ಕ್ಷೇತ್ರದಿಂದ ಸ್ಪರ್ಧಿಸದಿದ್ದಲ್ಲಿ ಬೇರೆ ಯಾರಾದ್ರೂ ಆಲ್ಟರ್ನೇಟಿವ್ ಆಗಿ ಸ್ಪರ್ಧಿಸುವಂತ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ. ಎಸ್.ಟಿ. ಸೋಮಶೇಖರ್ ಏನು ಸಿ.ಟಿ. ರವಿ ಇರ್ಬೋದು ಅಥವಾ ಶೋಭಾ ಕರಂದ್ಲಾಜೆ ಇರ್ಬೋದು ಅಥವಾ ಬೇರೆ ಯಾರು ಪರ್ಯಾಯ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಬಿಜೆಪಿ ಸಮರ್ಥವಾಗಿದೆ ಮತ್ತು ಬಿಜೆಪಿ ಬಳಿ ಅಭ್ಯರ್ಥಿಗಳು. ಹಾಗಾಗಿ ನನ್ನ ಮಗನಿಗೆ ಟಿಕೆಟ್ ಕೊಡುದಿಲ್ಲ ಅಂತ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಟ್ಟುವಂತ ಎಸ್.ಟಿ. ಸೋಮಶೇಖರ್ ತಮ್ಮ ಪುತ್ರನ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಕಣಕ್ಕಿಳಿಸುವ ಮೂಲಕ ಲೋಕಸಭಾ ಕ್ಷೇತ್ರದಲ್ಲಿ ಅಥವಾ ಮಗನ ರಾಜಕೀಯ ಭವಿಷ್ಯವನ್ನು ಕಂಡುಕೊಳ್ಬೇಕು ಅಂತ ಚಿಂತನೆಯಲ್ಲಿ ಇದ್ದಾರೆ. ಈ ಹಿಂದೆ ಬೇರೆ ತರ ಚರ್ಚೆ ಇತ್ತು. ಎಸ್.ಟಿ. ಸೋಮಶೇಖರ್ ಅವರು ಏನು ಮೈಸೂರಿಂದ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸ್ತಾರೆ, ಆ ನಂತರ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮಗನನ್ನ ಅಲ್ಲಿ ನಿಲ್ಲಿಸಿ ಗೆಲ್ಲಿಸ್ಕೊಡ್ತಾರೆ ಅಂತ ಒಂದು ಚರ್ಚೆನೂ ಸಹ ಇತ್ತು, ಈಗಲೂ ಸಹ ಅದು ಇದೆ. ಇನ್ನು ಅದೇ ರೀತಿ ಏನು ಶಿವರಾಮ್ ಹೆಬ್ಬಾರು ಸಹ ಇದೇ ಒಂದು ರೀತಿಯಲ್ಲಿ ಅವರು ಚಿಂತನೆ ನಡೆಸ್ತಾರೆ. ತಮ್ಮ ಪುತ್ರನಿಗೆ ರಾಜಕೀಯ ಭವಿಷ್ಯವನ್ನು ಕಂಡಕ್ಕೆ ಏನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ಲೂ ಸಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವರು ತಮ್ಮ ಮಗನಿಗೆ ಟಿಕೆಟ್ ನ ಕೊಡಿಸಿ ತಾವು ಸಹ ಈ ಬಾರಿ ಏನು ಪುತ್ರ ವ್ಯಾಮೋಹನ ಮೆರಿಬೇಕು ಅಥವಾ ಮಗನಿಗೆ ರಾಜಕೀಯ ಭವಿಷ್ಯವನ್ನ ರೂಪಿಸ್ಬೇಕು ಅಂತ ಒಂದು ಚಿಂತನೆ ಇದ್ದಾರೆ. ಅಲ್ಲೂ ಸಹ ಪರ್ಯಾಯ ಇದೇ ಚರ್ಚೆ ನಡೀತಾ ಇದೆ. ಒಂದು ವೇಳೆ ಸಾಧ್ಯವಾಗಿತ್ತು ಅಂತಂದ್ರೆ ಏನು ಶಿವರಾಮ್ ಹೆಬ್ಬಾರ್ ಅವರನ್ನ ಲೋಕಸಭಾ ಚುನಾವಣೆಗೆ ಅಖಾಡಕ್ಕಿಳಿಸಿ ನಂತರ ಆ ಕ್ಷೇತ್ರವನ್ನು ಗೆದ್ದುಕೊಂಡು ನಂತರ ಮಗನಿಗೆ ಟಿಕೆಟ್ ಕೊಡಿಸಿ ಅಲ್ಲಿಂದ MLA ಮಾಡೋದು ಅಂತ ನಾವು ಚಿಂತನೆಯೂ ಸಹ ಇದೆ. ಆದ್ರೆ ಬೇಡ, ನಾವು ರಾಜ್ಯ ರಾಜಕಾರಣದಲ್ಲಿ ನಾವಿರ್ತೇವೆ, ನಮ್ಮ ಮಕ್ಕಳನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ಚಿಂತನೆ ಅಂತ ಎಸ್.ಎಸ್. ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಸಹ ಅವರ ಮಕ್ಕಳ ರಾಜಕೀಯ ಭವಿಷ್ಯಕ್ಕೋಸ್ಕರ MP ticket ಅನ್ನ ಕಾಂಗ್ರೆಸ್ ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಉತ್ತರ ಕನ್ನಡದಲ್ಲೂ ಸಹ ಅಂತ ಪ್ರಬಲ ಅಭ್ಯರ್ಥಿ ಕಾಂಗ್ರೆಸ್ಗಿಲ್ಲ. ಇಲ್ಲಿ ಬೆಂಗಳೂರಿನ ಉತ್ತರ ಇರ್ಬೋದು ಅಥವಾ ಬೆಂಗಳೂರಿನ ದಕ್ಷಿಣ ಕ್ಷೇತ್ರಗಳಲ್ಲಿ ಇರ್ಬೋದು ಅಥವಾ ಬೆಂಗಳೂರು ಸೆಂಟ್ರಲ್ ಇರ್ಬೋದು, ಅಂತ ಕ್ಷೇತ್ರಗಳಲ್ಲೂ ಸಹ ಪ್ರಬಲ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷ ಇಲ್ಲ. ಹೀಗಾಗಿ ಹಾಲಿ ಸಚಿವರನ್ನ ಕಣಕ್ಕಿಳಿರಿ ಅಂತ ಇಲ್ಲಿ ಬೆಂಗಳೂರಿನಲ್ಲಿ ಏನು ಸಚಿವ ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಬೇಕು ಉತ್ತರದಿಂದ ಅಂತ ಒಂದು ಡಿಮ್ಯಾಂಡ್ ಅನ್ನ ಪಕ್ಷದ ವರಿಷ್ಠರು ಮಾಡ್ತಾ ಇದಾರೆ. ಆದ್ರೆ ಅವ್ರು ಒಪ್ತಾ ಇಲ್ಲ. ಅದೇ ರೀತಿ ಬೆಂಗಳೂರು ಸೆಂಟ್ರಲ್ ಇಂದ BK Hariprasad ಕಣಕ್ಕಿಳಿಬೇಕು ಅನ್ನೋದು ಅಥವಾ NA Harish ಅವರು ಕಣಕ್ಕಿಳಿಬೇಕು ಅಂತ ಅಥವಾ ಅವ್ರ ಮಗ ನಲ್ಪಾಡ್ ಕಣಕ್ಕಿಡ್ತಿ ಅಂತ ಒಂದು ಪ್ರಯತ್ನ ಮುಂದುವರ್ಸ್ತಾ ಇದಾರೆ. ಅಲ್ಲೂ ಸಹ ಸಾಧ್ಯವಾಗುದಿಲ್ಲ, ಅವ್ರಿಗೆ ಟಿಕೆಟ್ ನ ಕೊಡೋದಿಲ್ಲ. ಯಾಕಂದ್ರೆ ಅಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಜಾಸ್ತಿ ಇದ್ರು ಸಹ ಟಿಕೆಟ್ ಬೇಕು ಅಂತ ಡಿಮ್ಯಾಂಡ್ ಅನ್ನು ಈ ಎಲ್ಲಾ ನಾಯಕರು ಇಟ್ಕೊಂಡಿದ್ದಾರೆ. ಆದ್ರೆ BK Hariprasad ಪ್ರಬಲವಾದಂತ ಒಂದು ಪೈಪೋಟಿಯನ್ನು ನಡೆಸಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಈ ಪ್ರಾಬಲ್ಯವನ್ನ ಯಾರು ಸಹ ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ. ಹಿಂದೆ ನಂದನ್ ನಿಲೇಕಣಿ ಇರ್ಬೋದು ಅಥವಾ ಏನು ಈಗ ರಾಜ್ಯಸಭಾ ಸದಸ್ಯರಾಗಿರೋ ಹಿಂದೆ ರಾಜ್ಯಸಭಾ ಸದಸ್ಯರಾಗಂತ ರಾಜೀವ್ ಇರ್ಬೋದು, ಅವ್ರು ಬೇರೆ ಬೇರೆ ಡಾಕ್ಟರ್ ರಾಜೀವ್ ಇರ್ಬೋದು, ಇವ್ರು ಬೇರೆ ಬೇರೆ ಸಹ ಪ್ರಯತ್ನ ಮಾಡಿ ಅಲ್ಲೂ ಸಹ ಸೋಲನ್ನು ಅನುಭವಿಸಿದ್ದಾರೆ. ಹೀಗಾಗಿ ಅಲ್ಲೂ ಸಹ ಪ್ರಬಲ ಇಲ್ಲ. ಹೀಗಾಗಿ ಬಿಜೆಪಿ ಕಾಂಗ್ರೆಸ್ ನಲ್ಲಿ ಒಂದಷ್ಟು ಗೊಂದಲಗಳಿವೆ, ಯಾರ ಅಭ್ಯರ್ಥಿಗಳನ್ನು ಮಾಡಿದ್ರೆ ಸೂಕ್ತ ಅಂತ. ಆದ್ರೆ ಬೇರೆ ಬೇರೆ ಆಕಾಂಕ್ಷೆಗಳಿದೆ, ಯಾರು ಸಹ ಪ್ರಬಲ ನಾಯಕರಲ್ಲ ಅನ್ನೋ ಗೊಂದಲ.
Okay
ಈ ಒಂದು ಅವಕಾಶವನ್ನ ಎಸ್.ಟಿ. ಸೋಮಶೇಖರ್ ಕೊಡ್ತಿರುವಂತ ಅವಕಾಶವನ್ನ ಅಥವಾ ಶಿವರಾಮ ಹೆಬ್ಬಾರ್ ಮುಂದಿಡ್ತಂತ ಅವಕಾಶವನ್ನ ಯಾಕೆ ಬಳಸ್ಕೊಳ್ಬಾರ್ದು ಅಂತ ನನ್ನ ಚಿಂತನೆಯಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯ ಅವರು ಇದ್ದಾರೆ. ಹೀಗಾಗಿ ಒಂದ್ ವೇಳೆ ಇವು ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದಲ್ಲಿ ತಂದೆ ಇಬ್ಬರೂ ಸಹ, ಅದೇ ಎಸ್.ಟಿ. ಸೋಮಶೇಖರ್ ಇರ್ಬೋದು, ಶಿವರಾಮ ಹೆಬ್ಬಾರ್ ಇಬ್ಬರು ಸಹ ಬಿಜೆಪಿ ಇದ್ದಾರೆ. ಮಕ್ಕಳಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ರೆ ಪಕ್ಷದ ಕಾರ್ಯಕರ್ತರಿಗೆ ದ್ರೋಹ ಮಾಡ್ದಂಗಾಗುತ್ತೆ ಅಂತ ಚರ್ಚೆನೂ ಸಹ ಪಕ್ಷದಲ್ಲಿ ನಡೀತಾ ಇದೆ. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋಂಥದ್ದು, ಪಕ್ಷದ ಕಾರ್ಯಕರ್ತರಿಗೆ ಅವಕಾಶನ ಕೊಡಿ, ಎಲ್ಲ ಹಿರಿಯ ನಾಯಕರಿಗೆ ಸಚಿವರಿಗೆ ನೀವು ಕಂಟೆಸ್ಟ್ ಮಾಡಿ ಅಂತ ಕೊಟ್ರೆ ಮತ್ತೆ ಸಚಿವರನ್ನೇ ಗೆಲ್ಲಿಸ್ಬೇಕು ಅಂದ್ರೆ ಕಾರ್ಯಕರ್ತರು ಕೆಲಸ ಮಾಡೋಕ್ಕಾಗತ್ತೆ, ಕಾರ್ಯಕರ್ತರು ಅಸಮಾಧಾನಗೊಂಡ್ರೆ ಪಕ್ಷ ಉಳಿಯೋದಿಲ್ಲ.
okay
ಹೀಗಾಗಿ ಕಾಂಗ್ರೆಸ್ಗೆ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಲಿಸಿ ಒಂದು ಈ ಬಾರಿ ಸೋತಿಲ್ಲ, ಮುಂದಿನ ಬಾರಿ ಅವ್ರ ನಾಯಕರಾಗಿ ಆ ಕ್ಷೇತ್ರವನ್ನು ಮಾಡ್ತಾರೆ ಅಂತ ಸಂದೇಶ ಹೊಸಬರಿಗೆ ಅವಕಾಶವನ್ನು ಕೊಡಬೇಕು ಅಂತ ಅನ್ನೋ ಚಿಂತನೆಯಲ್ಲಿ ಇದೆ. ಹಾಗಾಗಿ ಈ ಒಂದ್ ವೇಳೆ ಪರಿಸ್ಥಿತಿ ವ್ಯತ್ಯಾಸ ಆದ್ರೆ ಎಸ್.ಟಿ. ಸೋಮಶೇಖರ್ ಪಕ್ಷಕ್ಕೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಪಕ್ಷವನ್ನು ತೊರಿತಾರ ಅನ್ನೋದು ಸಹ ಒಂದಷ್ಟು ಚರ್ಚೆಯ ವಿಷಯ. Hemant.
Okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.